ಸನ್ಮಾನ ಶ್ರೀ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಸರ್ವೇಶ್ ಅವರೇ ಕೋಚ್ ಮೂಲ ನಿರ್ದೇಶಕರು ಮತ್ತು ಅವರ ಜೊತೆ ಅಧ್ಯಕ್ಷರಾಗಿರ್ತಕ್ಕಂಥ ಕಡಬಲ್ ನಾಗರಾಜ್ ಸರ್ ಅವರೇ ಹಾಗೂ ಇಲ್ಲಿನ ಅಧ್ಯಕ್ಷ ಆಗಿರ್ತಕ್ಕಂಥ ನಿರ್ದೇಶಕರಾಗಿರ್ತಕ್ಕಂಥ ಸಂದರ್ ಸರ್ ಅವರೇ ಶಂಕರ್ ಸಾರ್ ಅವರೇ ಬೇಡಿಕೆಯಲ್ಲಿ ಸಾವಿರ ಜನ ಇರಲಿ ಹಾಗೂ ಮುಖ್ಯಸ್ಥರು ಮತ್ತು ಎಲ್ಲ ತಾಲೂಕು ಅಧಿಕಾರಿಗಳು ವಿಶೇಷವಾಗಿ ಈ ಉದ್ಘಾಟನೆಗೆ ತೀಸ್ಕೊಂಡು ಡೇಟಾಗಿ ಬೆಂಗಳೂರಲ್ಲಿ ಕಾರ್ಯಕ್ರಮ ಇದೆ

ಈ ಕಾರ್ಯಕ್ರಮ ಇಷ್ಟು ಸೊಗಸಾಗಿ ಇಷ್ಟು ಯಶಸ್ವಿ ಕಾರ್ಯಕ್ರಮ ಯಶಸ್ವಿ ಹಾಕ್ಬೇಕಾದ ಖಂಡಿತ ಅಧಿಕಾರಿಗಳು ಖಂಡಿತವಾಗಿ ತಾಲ್ವ ಅಧಿಕಾರಿಗಳಿಗೆ ಎಲ್ಲ ಸಾರ್ವಜನಿಕರು ದೊಡ್ಡ ಕೊಡಬೇಕಂತ ನಮ್ಮ ನಡಿಗೆ ನಿಮ್ಮ ಕಡೆಗೆ ನಮ್ಮ ನಡಿಗೆ ನಿಮ್ಮ ಕಡೆಗೆ ನಾವೇ ಕೊಟ್ಟು ನಿಮ್ಮ ಅವರ ಸ್ವೀಕಾರ ಮಾಡಿ ಅದಕ್ಕೆ ಅದಕ್ಕೆ ನಾವು ಏನು ನಿರುದ್ಯೋಗ ಹಾಕೊಂಡಿದ್ದೀವಿ ಬಹುಶಃ ಕೊಡಲಾಗಿ ಈ ತರ ದೊಡ್ಡ ಮಾಡಿದ ಪಂಚಾಯತಿ ಪಂಚಾಯತಿ ಹೋಗಿ ನಿಮ್ಮ ಸಮಸ್ಯೆಗಳನ್ನ ಕೇಳತಕ್ಕಂತ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ ಖಂಡಿತವಾಗಿ ಎಲ್ಲಾ ಪಂಚಾಯತಿಯಲ್ಲಿ ಕೂಡ ಹೋಗಿ ಕಾರ್ಯಕ್ರಮ ಮಾಡಿ ಆದಷ್ಟು ಸಮಸ್ಯೆಗಳನ್ನ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಸೊ ಮುಂದಿನ ತಾಲೂಕು ಕೂಡ ಆಡಳಿತ ಅಧಿಕಾರಿ ಗುರಿ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ ಎಲ್ಲಾ ಅಧಿಕಾರಿಗಳು ಕೂಡ ಕೊಟ್ಟು ಸಾಧಿಸಿಕೊಂಡು ಅವರೇ ಒಂದು ಯೋಜನೆಗಳನ್ನು

ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು ಮುಂದಿನ ದಿವಸಗಳಲ್ಲಿ ಏನೇ ಸಮಸ್ಯೆ ಇದ್ರು ಕೂಡ ನಮ್ಮ ತಾಲೂಕು ಆಡಳಿತ ವರ್ಗದಿಂದ ನಿಮಗೆ ಪರಿಹಾರ ಸಿಗಲಿಲ್ಲ ಅನ್ನೋದು ನನಗೆ ಗುರಿ ಆಗಿದೆ ಸೊ ಅದರಿಂದ ಈ ಕಾರ್ಯಕ್ರಮವನ್ನು ತುಂಬಾ ಯೋಜನೆಗಳಿಂದ ಯಶಸ್ವಿಗೊಳಿಸಬೇಕು ನಿಮ್ಮ ಕನಸುಗಳನ್ನ ದಯವಿಟ್ಟು ನಮ್ಮಲ್ಲಿ ಏನು ಭರವಸೆ ಇಟ್ಕೊಂಡಿದಿರಿ ಆ ಭರವಸೆನ ಈಡೇರಿಸ್ತಕ್ಕಂಥ ಕೆಲಸವನ್ನ ನಮ್ಮೆಲ್ಲಾ ತಾಲೂಕು ಅಧಿಕಾರಿಗಳು ಮಾಡಲಿಕ್ಕೆ ಸಹ ಸಿದ್ಧವಾಗಿದ್ದೀವಿ ಸೊ ಬಹುಶಃ ನಮಗೆ ತುಂಬಾ ಜನ ಹೆಣ್ಮಕ್ಳು ಅಧಿಕಾರಿಗಳು ಕೊಟ್ಟಿದ್ದಾರೆ ತುಂಬಾ ಜನ ಹೆಣ್ಮಕ್ಳು ಅಧಿಕಾರಿಗಳು ಸೊ ಒಟ್ಟಿಗೆ ಮುಂದಿದೆ

ಒಬ್ಬೊಬ್ಬರಲ್ಲಿ ಬಂದು ನಾವು ಟೇಬಲ್ ಆಗಿ ಕೂತ್ಕೊತೀವಿ ನಾವೆಲ್ಲ ಅಧಿಕಾರಿಗಳು ಕೊಡ್ತಾ ಇದ್ದಾರೆ ನೀವು ಏನೇ ಸಮಸ್ಯೆ ಇದ್ರು ಕೂಡ ಕರೆದನ್ನ ಬಗೆಹರಿಸ್ತಕ್ಕಂಥ ಕಾರ್ಯಕ್ರಮಗಳನ್ನ ನಾವು ಹಾಕೊಂಡಿದೀವಿ ಸೊ ಅದರಿಂದ ನಾವು ನಾಲ್ಕ ಐದು ಗಂಟೆ ತನಕ ನಿಮ್ಮ ಸಮಸ್ಯೆಗಳು ಮುಗಿಯೋ ತನಕ ನಾವು ಬೆಳೆಯುತ್ತೀವಿ ಯಾರು ಟೆನ್ಷನ್ ಬೀಳುವ ಅವಶ್ಯಕತೆ ಬೇಡ ನಿಮ್ ಜೊತೆ ಊಟ ಮಾಡ್ಕೊಂಡು ಊಟದ ವ್ಯವಸ್ಥೆ ಮಾಡಿದ್ವಿ ನಿಮ್ ಜೊತೆ ಊಟ ಮಾಡ್ಕೊಂಡು ನಿಮ್ಮ ಸಮಸ್ಯೆಗಳು ಬಗೆಹರಿಸಿ ಇಲ್ಲಿ ಹೋಗುವಂತ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ವಿ ಅದರಿಂದ ಯಾರು ಆತ್ಮ ಬೀಳ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಳ್ಳಕ್ ಹೋಗ್ಬೇಡಿ ಸೋ ಆದಷ್ಟು ಬೇಗ ಮೂರು ವಯಸ್ಸಾಗಿರ್ತಕ್ಕಂಥ ನಮ್ಮ ನಾವು ಮೂರು ಗಂಟೆಗೆ ಅಲ್ಲ ನಾವು ಯವರಿಗೆ ಅವಕಾಶ ಮಾಡಿಕೊಡ ಫಸ್ಟ್ ಅವಕಾಶ ಮಾಡಿಕೊಡ ಅಂತ ಇದೇ ಸಂದರ್ಭದಲ್ಲಿ ಒಂದು ಅನಾउंसಮೆಂಟ್ ಇದೆ ಸೋ ನಾಳೆ 31ನೇ ತಾರೀಗೆ 2 ಗಂಟೆಗೆ ಮೂರು ಗ್ರಾಮ ಪಂಚಾಯಿತಿಗಳಿಗೆ ಐವತ್ತನೇ ಸಂಭ್ರಮ ನಮ್ಮ ಕರ್ನಾಟಕದ ಐವತ್ತು ವರ್ಷ ಆಗಿದ್ದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಿರ್ಮಾಣ ಪ್ರಾಂತ ರಥವನ್ನು ಕಳಿಸಿದ್ದಾರೆ ಸೊ ಅದನ್ನ ಕನ್ನಡ ರಥ ಕನ್ನಡ ರಥವನ್ನು ನಾಳೆ ಎರಡು ಗಂಟೆಗೆ ಹೊಡೆದು ಆಗಮಿಸಿದ್ದಾರೆ ದಯವಿಟ್ಟು ಕೋಚು ನಿರ್ದೇಶಕರು ಮತ್ತು ಎಲ್ಲರೂ ಬಂದು ಅದನ್ನ ಆಹ್ವಾನ ಮಾಡಿಕೊಂಡು ಅದನ್ನು ಸಂಭ್ರಮದಿಂದ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ ಸಂಬಂಧಪಟ್ಟ ಆರೈಗಳು ಮತ್ತು ವಿಎಲ್ ಮತ್ತು ಪಿಡಿಒಗಳು ನಾಳೆ ಜವಾಬ್ದಾರಿ ಆಗ್ತಾ ಇದ್ದೀನಿ ನಾಳೆ ಎರಡು ಗಂಟೆಗೆ

ಹಣ ಲೇಟ್ ಆಗುತ್ತೆ ಅಣ್ಣ ಮೂವತ್ನಾಲ್ಕು ಗಂಟೆ ಆಗುತ್ತೆ